ಆತ್ಮೀಯರೇ, ಈ ಒಂದು ವಿಡಿಯೋ ಮೂಲಕ ನಾವು ದಿನಾಂಕ ಇಪ್ಪತ್ತು ಮೂವತ್ತು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಡೆದಿರುವಂತಹ ಟಿ ಇ ಟಿ ಪ್ರಶ್ನೆ ಪತ್ರಿಕೆಯಲ್ಲಿ ಬರುವಂತಹ ಶಿಶು ವಿಕಸನ ಮತ್ತು ಬೋಧನಾಶಾಸ್ತ್ರದ ಅದರಲ್ಲಿ ಬರುವಂತಹ ಸುಮಾರು ಮೂವತ್ತು ಪ್ರಶ್ನೆಗಳಿಗೆ ಉತ್ತರಗಳನ್ನು, ತಾತ್ಕಾಲಿಕ ಉತ್ತರಗಳನ್ನು ಈ ಒಂದು ವಿಡಿಯೋ ಮೂಲಕ ನೋಡೋಣ. ಇದು ಅರವತ್ತೊಂದು ಪ್ರಶ್ನೆಯಿಂದ ತೊಂಬತ್ತು ಪ್ರಶ್ನೆಗಳವರೆಗೆ ಇರ್ತಾ ಇದೆ. ಮೊದಲನೇ ಪ್ರಶ್ನೆ ನೋಡಿ. ಅನುವಂಶೀಯತೆಯ ಸಿದ್ಧಾಂತಕ್ಕೆ ಸಂಬಂಧಿಸಿದಂತೆ ಪ್ರಾಬಲ್ಯ ಮತ್ತು ಪ್ರತ್ಯೇಕೀಕರಣ ತತ್ವಗಳನ್ನು ನೀಡಿದವರು. ಅನುವಂಶೀಯತೆಯ ಸಿದ್ಧಾಂತಕ್ಕೆ ಸಂಬಂಧಿಸಿದಂತೆ ಪ್ರಾಬಲ್ಯ ಮತ್ತು ಪ್ರತ್ಯೇಕೀಕರಣ ತತ್ವಗಳನ್ನು ನೀಡಿದಂತಹ ಮನೋವಿಜ್ಞಾನಿಗಳು ಯಾರಂತ ಕೇಳಿದ್ದಾರೆ. ಗ್ಯಾಲ್ಟನ್ ಅಲ್ಲ, ಮೆಂಡಲ್, ಡಾರ್ವಿನ್, ಲ್ಯಾಮಾರ್ಕ್. ಇವರು ಪ್ರತ್ಯೇಕೀಕರಣ ತತ್ವಗಳನ್ನು ನೀಡಿದವರು ಪ್ರಾಬಲ್ಯ ಮೆಂಡಲ್. ಯಾರು? ಮೆಂಡಲ್ ಅಂತ ನಾವು ಹೇಳ್ತಾ ಇದ್ದೇವೆ. ಮೆಂಡಲ್ ಒಂದನೇ ಉತ್ತರ ಮೆಂಡಲ್. ಎರಡನೇ ನೋಡಿ, ಬಾಲ್ಯಾವಸ್ಥೆಯಲ್ಲಿ ಬೆಳವಣಿಗೆ ಮತ್ತು ವಿಕಾಸದ ದರ. ಬಾಲ್ಯಾವಸ್ಥೆಯಲ್ಲಿ ಬೆಳವಣಿಗೆ ಮತ್ತು ವಿಕಾಸದ ದರ ನೋಡಿ, ಪೂರ್ವ ಬಾಲ್ಯಾವಸ್ಥೆಯಲ್ಲಿ ವೇಗವಾಗಿದ್ದು ಉತ್ತರ ಬಾಲ್ಯಾವಸ್ಥೆಯಲ್ಲಿ ನಿಧಾನವಾಗುತ್ತದೆ. ಪೂರ್ವ ಬಾಲ್ಯಾವಸ್ಥೆಯಲ್ಲಿ ನಿಧಾನವಾಗಿದ್ದು ಉತ್ತರ ಬಾಲ್ಯಾವಸ್ಥೆಯಲ್ಲಿ ವೇಗವಾಗುತ್ತದೆ. ಪೂರ್ವ ಮತ್ತು ಉತ್ತರ ಬಾಲ್ಯಾವಸ್ಥೆ ಎರಡರಲ್ಲೂ ಸಮನಾಗಿರುತ್ತದೆ. ಪೂರ್ವ ಮತ್ತು ಉತ್ತರ ಬಾಲ್ಯಾವಸ್ಥೆ ಎರಡರಲ್ಲೂ ನಿಧಾನವಾಗಿರುತ್ತದೆ. ಬಾಲಾವಸ್ಥೆಯಲ್ಲಿ ಯಾವಾಗಲೂ ಬೆಳವಣಿಗೆಯ ವೇಗ ಏನಾಗಿರ್ತದೆ ಅಂದರೆ ಹೆಚ್ಚಾಗಿರುತ್ತೆ ಪೂರ್ವ ಬಾಲ್ಯಾವಸ್ಥೆಯಲ್ಲಿ. ಉತ್ತರ ಬಾಲ್ಯದಲ್ಲಿ ಏನಾಗುತ್ತದೆ? ನಿಧಾನ ಆಗುತ್ತೆ. ಹಾಗಾದರೆ ಸರಿಯಾದಂಥ ಉತ್ತರ ಒಂದನೇದು ಸರಿ. ಈಗ ಅರವತ್ತ್ಮೂರನೇ ಪ್ರಶ್ನೆ ನೋಡಿ, ವಿಕಾಸಾತ್ಮಕ ಕಾರ್ಯಗಳಲ್ಲಿ ಸೂಕ್ತ ಲಿಂಗ ಪಾತ್ರಗಳ ಕಲಿಕೆಯ ಹಂತ. ವಿಕಾಸಾತ್ಮಕ ಕಾರ್ಯಗಳಲ್ಲಿ ಸೂಕ್ತ ಲಿಂಗ ಪಾತ್ರಗಳ ಕಲಿಕೆಯ ಹಂತ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಪೂರ್ವ ಸೂಕ್ತ ಲಿಂಗ ಪಾತ್ರಗಳ ಕಲಿಕೆಯ ಹಂತ ಪೂರ್ವ ಬಾಲ್ಯಾವಸ್ಥೆ, ಉತ್ತರ ಬಾಲ್ಯಾವಸ್ಥೆ, ಪೂರ್ವ ತಾರುಣ್ಯಾವಸ್ಥೆ, ಉತ್ತರ ತಾರುಣ್ಯಾವಸ್ಥೆ. ನಾವು ಲಿಂಗ ಪಾತ್ರಗಳ ಕಲಿಕೆ ಹಂತವನ್ನು ಮಾಡಬೇಕಾಗಿದ್ದು ಪೂರ್ವ ಬಾಲ್ಯಾವಸ್ಥೆಯಲ್ಲಿಯೂ ಅಲ್ಲ, ಉತ್ತರ ಬಾಲ್ಯಾವಸ್ಥೆಯಲ್ಲಿಯೂ ಅಲ್ಲ, ಇದು ತಾರುಣ್ಯ ಅವಸ್ಥೆಯಲ್ಲಿ, ಅದರಲ್ಲಿ ಪೂರ್ವ ತಾರುಣ್ಯ ಅವಸ್ಥೆಯಲ್ಲಿ ಮಾಡಬೇಕು. ಮೂರನೇ ಉತ್ತರ ಸರಿ. ನಾಲ್ಕನೇದು ಅರವತ್ನಾಲ್ಕನೇ ನೋಡಿ, ಈ ಕೆಳಗಿನವುಗಳಲ್ಲಿ ಯಾವುದು ಜ್ಞಾನಾತ್ಮಕ ಬೆಳವಣಿಗೆಯ ಅಂಶವಲ್ಲ? ಇದರಲ್ಲಿ ಜ್ಞಾನಾತ್ಮಕ ಬೆಳವಣಿಗೆ ಅಂಶ ಅಲ್ಲದನ್ನು ನಾವು ಫೈಂಡ್ ಔಟ್ ಮಾಡಬೇಕು. ಇಲ್ಲಿ ಸಂವೇದನೆ ಮತ್ತು ಗ್ರಹಿಕೆ ಇದು ಜ್ಞಾನಾತ್ಮಕ ಬೆಳವಣಿಗೆ ಹಂತ ಅಂಶ ಹೌದು. ಭಾಷಾ ಬೆಳವಣಿಗೆ ಮೂರು ಹೌದು. ಪರಿಕಲ್ಪನಾ ಪರಿಕಲ್ಪನಾ ಬೆಳವಣಿಗೆನೂ ಹೌದು. ದೇಹ ದಾರ್ಢ್ಯತೆಯ ಪ್ರಮಾಣದಲ್ಲಿ ಬದಲಾವಣೆಯಾಗುವುದು ಇದು ಜ್ಞಾನಾತ್ಮಕ ಬೆಳವಣಿಗೆ ಅಂಶ ಅಲ್ಲ, ಇದು ದೈಹಿಕ ವಿಕಾಸಕ್ಕೆ ಸಂಬಂಧಿಸಿದಂತೆ ಇದೆ. ನೆಕ್ಸ್ಟು ಅರವತ್ತೈದನೇ ಪ್ರಶ್ನೆ ನೋಡಿ, ಜೀವನದ ಯಶಸ್ಸಿಗೆ ಪೂರಕವಾಗಿ ಬುದ್ಧಿಶಕ್ತಿ ಸೂಚ್ಯಂಕ I Q intelligent quotient ಮತ್ತು ಭಾವನಾತ್ಮಕ ಸೂಚ್ಯಂಕ ಎಮೋಷನಲ್ ಕೋಸಂಟ್ಗಳಿಗಿರುವಂತಹ ಸಂಬಂಧ.
ಇಲ್ಲಿ ಎಮೋಷ್ನಲ್ ಕೋಶಂಟು ಮತ್ತು ಇಂಟೆಲಿಜೆಂಟ್ ಕೋಶಂಟಿಗೆ ಸಂಬಂಧ ಏನಿದೆ? ಭಾವನಾತ್ಮಕ ಸೂಚ್ಯಾಂಕವು ಬುದ್ಧಿಶಕ್ತಿ ಸೂಚ್ಯಾಂಕಕ್ಕಿಂತ ಮಹತ್ವವಾದುದು. ಎಸ್, ಇದು ಮೊದಲನೇದು ಸರಿ. ಭಾವನಾತ್ಮಕ ಸೂಚ್ಯಾಂಕವು ಬುದ್ಧಿಶಕ್ತಿ ಸೂಚ್ಯಾಂಕಕ್ಕಿಂತ ಮಹತ್ವ. Sixty fifth is first one right answer. Thorndike ಕಲಿಕೆಯ ನಿಯಮಗಳಲ್ಲಿ ಕಲಿಕೆಯ ನಿಯಮಗಳಲ್ಲಿ ಉಪಯೋಗ ಮತ್ತು ಅನುಪಯೋಗ ನಿಯಮವನ್ನು ಸಂಬಂಧಿಸಿರುವುದು. ಉಪಯೋಗ ಮತ್ತು ಅನುಪಯೋಗ ನಿಯಮ ಸಂಬಂಧಿಸಿರುವಂಥದ್ದು ಸಿದ್ಧತಾ ನಿಯಮ ಅಲ್ಲ, ಅಭ್ಯಾಸ ನಿಯಮ. ಇದು ಅಭ್ಯಾಸ ನಿಯಮದಲ್ಲಿ ಕಂಡುಬರ್ತಾ ಇದೆ. ಕ್ರಮಾನುಗತ ಬೋಧನೆಯು ಇದರ ಕೊಡುಗೆಯಾಗಿದೆ. ಅರವತ್ತೇಳನೇ ಪ್ರಶ್ನೆ, ಕ್ರಮಾನುಗತ ಬೋಧನೆಯ ಕೊಡುಗೆ, ಕ್ರಮಬದ್ಧವಾಗಿ ಬೋಧಿಸುವಂಥದ್ದು ಒಂದು ಕೊಡುಗೆ ಯಾರ್ದಪ್ಪ ಅಂದರೆ ಸಾಂಪ್ರದಾಯಿಕ ಅನುಬಂಧನ ಕಲಿಕೆ ಅಲ್ಲ, ಕ್ರಿಯಾಜನ್ಯ ಅನುಬಂಧನ ಕಲಿಕೆ. ಕ್ರಿಯಾಜನ್ಯ ಅನುಬಂಧನ ಕಲಿಕೆಯಲ್ಲಿ ಬೋಧನೆ ಕ್ರಮಾನುಗತವಾಗಿರುತ್ತೆ. ಒಳನೋಟ ಕಲಿಕೆನೂ ಅಲ್ಲ, ಸಾಮಾಜಿಕ ಕಲಿಕೆನೂ ಅಲ್ಲ. ನೆಕ್ಸ್ಟ್ ಅರವತ್ತೆಂಟನೇ ಪ್ರಶ್ನೆ ನೋಡಿ, ಪ್ಯಾವ್ಲೋರವರ ಸಾಂಪ್ರದಾಯಿಕ ಅನುಬಂಧನ ಕಲಿಕೆಯ ಸಿದ್ಧಾಂತದಲ್ಲಿ ಗಂಟೆಯ ಶಬ್ದ ಅದೇನು? ಸಹಜ ಉದ್ದೀಪನ, ಅನುಬಂಧಿತ ಉದ್ದೀಪನ, ಸಹಜ ಅನುಕ್ರಿಯೆ, ಅನುಬಂಧಿತ ಅನುಕ್ರಿಯೆ. ನೋಡಿ ಪ್ರಶ್ನೆ ಇನ್ನೊಂದು ಸಾರಿ, ಪ್ಯಾವ್ಲೋರವರ ಸಾಂಪ್ರದಾಯಿಕ ಅನುಬಂಧನ ಕಲಿಕೆ ಸಿದ್ಧಾಂತದಲ್ಲಿ ಗಂಟೆಯ ಶಬ್ದ ಏನು ಹೇಳ್ತದೆ? ಅದು ಅನುಬಂಧಿತ ಉದ್ದೀಪನ, ಅದು ಸಹಜ ಅಲ್ಲ, ಅನುಬಂಧಿತ ಉದ್ದೀಪನ. ನೆಕ್ಸ್ಟ್ ಅರವತ್ತೊಂಬತ್ತನೇ ಪ್ರಶ್ನೆ ನೋಡಿ, ಗಿಲ್ಫೋರ್ಡ್ರವರ ಬುದ್ಧಿಶಕ್ತಿ ಮಾದರಿಯ ಮೂರು ಪ್ರಮುಖ ಆಯಾಮಗಳ ಸರಿಯಾದ ಕ್ರಮ. ಗಿಲ್ಫೋರ್ಡ್ ಅವರ ಬುದ್ಧಿಶಕ್ತಿ ಮಾದರಿಯ ಮೂರು ಪ್ರಮುಖ ಆಯಾಮಗಳ ಸರಿಯಾದಂಥ ಕ್ರಮ ಯಾವುದು ಅಂತ ಕೇಳಿದ್ದಾರೆ. ಫಸ್ಟ್ ಬರುವಂಥದ್ದು ಕ್ರಿಯೆಗಳು ಯಾವಾಗಲೂ, ಮೂರನೇದು ಮತ್ತು ನಾಲ್ಕನೇದು ಇದೆ. ಎರಡನೇದು ವಿಷಯ ವಸ್ತುಗಳು ಬರ್ತಾ ಇದೆ, ಎಸ್. ಮೂರನೇದು ಉತ್ಪನ್ನಗಳು, ಅಂದರೆ ಮೂರನೇ ಉತ್ತರ ಸರಿ. Third one is right answer. ಎಪ್ಪತ್ತೈದು ನೋಡಿ, ರೇವೆನ್ಸ್ ಪ್ರೋಗ್ರೆಸಿವ್ ಮೆಟ್ರೈಸಿಸ್ ಪರೀಕ್ಷೆಯು ಯಾವುದಕ್ಕೆ ಸಂಬಂಧಿಸಿದೆ ಅಂತ ಇದೆ. ಯಾವ ಪರೀಕ್ಷೆ ಇದು? ವ್ಯಕ್ತಿತ್ವ ಪರೀಕ್ಷೆ ಅಲ್ಲ, ಸೃಜನಾತ್ಮಕ ಪರೀಕ್ಷೆಯೂ ಅಲ್ಲ, ಮನೋಧೋರಣೆ ಪರೀಕ್ಷೆಯೂ ಅಲ್ಲ, ಬುದ್ಧಿಶಕ್ತಿ ಪರೀಕ್ಷೆ. ಇದು ರೇವನ್ಸ್ರವರದು ಬುದ್ಧಿಶಕ್ತಿ ಪರೀಕ್ಷೆ. ನೆಕ್ಸ್ಟು ಸಿಗ್ಮಂಡ್ ಫ್ರಾಯ್ಡ್ ರವರ ಅಭಿವೃದ್ಧಿಪಡಿಸಿದಂತಹ ವ್ಯಕ್ತಿತ್ವದ ಸಿದ್ಧಾಂತ. ಸಿಗ್ಮಂಡ್ ಫ್ರಾಯ್ಡ್ ಅವರು ಅಭಿವೃದ್ಧಿಪಡಿಸಿರುವಂತಹ ವ್ಯಕ್ತಿತ್ವದ ಸಿದ್ಧಾಂತ ಮನೋವಿಶ್ಲೇಷಣಾತ್ಮಕ ಸಿದ್ಧಾಂತ. Third one is right answer. Robert M Gagne ಗ್ಯಾಗ್ನೆಯವರ ಕಲಿಕೆಯ ವರ್ಗೀಕರಣದಲ್ಲಿ ಎಂಟನೆಯ ಕಲಿಕೆ. ರಾಬರ್ಟ್ ಎಂ ಗ್ಯಾಗ್ನೆಯವರ ಕಲಿಕೆಯ ವರ್ಗೀಕರಣದಲ್ಲಿ ಎಂಟನೆಯ ಕಲಿಕೆ ಪರಿಕಲ್ಪನಾ ಕಲಿಕೆ, ಶಾಬ್ದಿಕ ಸಹಚರ್ಯ ಕಲಿಕೆ, ಉದ್ದೀಪನ ಅನುಕ್ರಿಯೆ ಕಲಿಕೆ, ಸಮಸ್ಯೆ ಪರಿಹಾರ ಕಲಿಕೆ. ಅದರಲ್ಲಿ ಎಂಟನೇ ಕಲಿಕೆ ಯಾವುದಪ್ಪ ಅಂದರೆ ಸಮಸ್ಯೆ ಪರಿಹಾರ ಕಲಿಕೆ. ವೇಗವರ್ಧನೆ ಶೈಕ್ಷಣಿಕ ಅವಕಾಶಗಳು ಈ ಮಕ್ಕಳಿಗೆ ಸಂಬಂಧಿಸಿದೆ. ವೇಗವರ್ಧನೆ ಶೈಕ್ಷಣಿಕ ಅವಕಾಶಗಳು ಈ ಮಕ್ಕಳಿಗೆ ಸಂಬಂಧಿಸಿದೆ ಅಂತ ಇದೆ. ಇಲ್ಲಿ ವೇಗವರ್ಧನೆ ಅಂತಂದರೆ ಕಂಡು ಬರ್ತಾ ಇರೋದು ಪ್ರತಿಭಾವಂತ ಮಕ್ಕಳಲ್ಲಿ. ಎಸ್, ಹಾಗಾದರೆ ಮೊದಲನೇ ಉತ್ತರವು ಏನಾಗಿದೆ? ಸರಿಯಾಗಿದೆ. ಸೆವೆಂಟಿ ಫೋರ್ ನೋಡಿ, ಗಣಿತಶಾಸ್ತ್ರದಲ್ಲಿ ಪಡೆದ ಜ್ಞಾನವು ಭೌತಶಾಸ್ತ್ರದಲ್ಲಿನ ಸಮಸ್ಯೆಗಳನ್ನು ಬಿಡಿಸಲು ಸಹಾಯಕವಾಗುವುದು. ಈ ಉದಾಹರಣೆಗೆ ಸೂಕ್ತವಾದಂಥ ವರ್ಗಾವಣೆ, ಕಲಿಕೆಯ ವರ್ಗಾವಣೆ ಅಂದರೆ ಒಂದ ಕ್ಷೇತ್ರದಲ್ಲಿ ಅಥವಾ ಒಂದರಲ್ಲಿ ಪಡೆದಂಥ ಜ್ಞಾನ ಮತ್ತೊಂದು ಕಲಿಕೆಗೆ ಹೆಲ್ಪ್ ಆಗುತ್ತೆ ಅಂದರೆ ಇದು ಧನಾತ್ಮಕ ವರ್ಗಾವಣೆ. Two is the right answer. ಅಕ್ಷರ ರಚನೆಯಲ್ಲಿ ವ್ಯತ್ಯಾಸ, ಅಸಮಂಜಸ ಅಂತರ ಮತ್ತು ಅನಿಯಮಿತ ಜೋಡಣೆಯು ಈ ಕೆಳಗಿನ ಯಾವ ಕಲಿಕಾ ನ್ಯೂನತೆಯನ್ನು ಲಕ್ಷಣ? ಯಾವ ಕಲಿಕಾ ನ್ಯೂನತೆಯ ಲಕ್ಷಣ? ಇದು ಅಕ್ಷರ ನ್ಯೂನತೆ. ಅಕ್ಷರ ನ್ಯೂನತೆಗೆ ಸಂಬಂಧಿಸಿದಂಥದ್ದು ಡಿಸ್ಗ್ರಾಫಿಯಾ. ಡಿಸ್ಗ್ರಾಫಿಯಾ. ಎಪ್ಪತ್ತರ ನೋಡಿ, ಕೌಶಲ್ಯವು ತನ್ನ ಅತ್ಯುನ್ನತ ಮಟ್ಟದ ಪ್ರಾವೀಣ್ಯತೆಯನ್ನು ಸಾಧಿಸಿ ಒಂದು ಕಾರ್ಯವನ್ನು ಸ್ವಯಂಚಾಲಿತವಾಗಿ ಮತ್ತು ನಿರಂ ನಿರಾತಂಕವಾಗಿ ನಿರ್ವಹಿಸುವ ಮನೋಜನ್ಯ ವಲಯದ ಹಂತ. ಕೌಶಲ್ಯವು ತನ್ನ ಅತ್ಯುನ್ನತ ಮಟ್ಟದ ಪ್ರಾವೀಣ್ಯತೆಯನ್ನು ಸಾಧಿಸಿ ಒಂದು ಕಾರ್ಯವನ್ನು ಸ್ವಯಂಚಾಲಿತವಾಗಿ ಮತ್ತು ನಿರಂತ ನಿರಾತಂಕವಾಗಿ ನಿರ್ವಹಿಸುವಂಥ ಮನೋಜನ್ಯ ವಲಯದ ಹಂತ ಯಾವುದು ಅಂತ ಕೇಳಿದ್ದಾರೆ. ಸೊ ಇದರಲ್ಲಿ ಕಂಡು ಬರ್ತಾ ಇರೋದು ನೋಡಿ, ಇದು ಅನುಕರಣೆ ಅಲ್ಲ, ನೆಕ್ಸ್ಟು ನಿಖರತೆ ಅಲ್ಲ, ಸ್ವಾಭಾವಿಕ, ಇಟ್ಸ್ ಸ್ವಾಭಾವಿಕರಣ ಅಂತ. ಎಸ್, ಆಗ್ಬೋದು ಸ್ವಾಭಾವಿಕರಣ. ಇದು ಕೈ ಚಳಕವಂತೂ ಅಲ್ಲ, ಇದು ಸ್ವಾಭಾವಿಕರಣ. ನೆಕ್ಸ್ಟ್ ಎಪ್ಪತ್ತೇಳು, ಬ್ಲೂಮ್ನ ಮನೋಜನ್ಯ ವಲಯವು ಈ ಕೆಳಗಿನ ಯಾವ ಸಾಮರ್ಥ್ಯವನ್ನು ಒಳಗೊಂಡಿದೆ? ಬ್ಲೂಮ್ನ ಮನೋಜನ್ಯ ವಲಯವು ಈ ಕೆಳಗಿನ ಯಾವ ಸಾಮರ್ಥ್ಯವನ್ನು ಒಳಗೊಂಡಿದೆ ಅಂತ ಹೇಳಿದ್ದಾರೆ. ಇಲ್ಲಿ ಒಳಗೊಂಡಿರುವಂಥದ್ದು ಬ್ಲೂಮದ್ದು ಬೌದ್ಧಿಕ ಸಾಮರ್ಥ್ಯಗಳು ಇಲ್ಲ ಬ್ಲೂಮ್ನಲ್ಲಿ, ದೈಹಿಕ ಮತ್ತು ಕೈಚಳಕದ ಕೌಶಲ್ಯಗಳು ಏನಪ್ಪ ಅಂದ್ರೆ ಅಲ್ಲಿ ಕಂಡು ಬರ್ತಾ ಇದ್ದಾವೆ. ಅಂದರೆ ಎರಡು ಸರಿ. ವಿದ್ಯಾರ್ಥಿಯು ಜ್ಞಾನ, ತಿಳುವಳಿಕೆ, ಅನ್ವಯ ಮತ್ತು ಕೌಶಲ ಮುಂತಾದ ಕ್ಷೇತ್ರಗಳಲ್ಲಿ ಉಂಟಾಗುವಂಥ ಬದಲಾವಣೆಯನ್ನು ಅಳೆಯುವಂಥ ಪರೀಕ್ಷೆ. ಇದು ಸಾಮಾನ್ಯವಾಗಿ ಸಾಧನಾ ಪರೀಕ್ಷೆ ಅಂತ ನಾವು ಹೇಳ್ತಾ ಇದ್ದೇವೆ. ಮೊದಲನೇ ಸರಿ. ಈ ಕೆಳಗಿನವುಗಳಲ್ಲಿ ಅನ್ವಯಕ್ಕೆ ಸಂಬಂಧಪಟ್ಟ ವರ್ತನಾ ಫಲವನ್ನು ಒಳಗೊಂಡಿರುವಂಥ ವಾಕ್ಯ ಅನ್ವಯಕ್ಕೆ ಸಂಬಂಧಪಟ್ಟದ್ದು. ವಿದ್ಯಾರ್ಥಿ ಪ್ರಜಾಪ್ರಭುತ್ವವನ್ನು ವ್ಯಾಖ್ಯಾನಿಸುವನು, it's wrong. ವಿದ್ಯಾರ್ಥಿ ಚುನಾವಣೆಯ ಅರ್ಥವನ್ನು ಸ್ಮರಿಸುವನು, ತಪ್ಪು. ಅನ್ವಯ ಹೇಳಬೇಕು.
ವಿದ್ಯಾರ್ಥಿ ಹೂವಿನ ಚಿತ್ರವನ್ನು ಬಿಡಿಸುವನು, ಅದು ಕೌಶಲ ಆಗ್ತದೆ. ವಿದ್ಯಾರ್ಥಿ ಲೋಹಗಳ ಉತ್ತಮ ವಿದ್ಯುತ್ ವಾಹಕಗಳು ಎಂಬ ಸಾಮಾನ್ಯೀಕರಣಕ್ಕೆ ಬರುವನು. ಎಸ್, ಇದು ಏನಪ್ಪ ಅಂದ್ರೆ ನಾಲ್ಕನೇ ಉತ್ತರ ಏನಾಗುತ್ತೆ, ಅವನು ಅನ್ವಯಕ್ಕೆ ಸಂಬಂಧಪಟ್ಟಂಥ ಉತ್ತರ ಆಗ್ತಾ ಇದೆ. ಸಾಮಾನ್ಯ ಮಕ್ಕಳ ಬುದ್ಧಿಶಕ್ತಿ ಸೂಚ್ಯಂಕ I ಕ್ಯೂದ ರೇಂಜ್ ಏನಿರ್ತಾ ಇದೆ ಅಂದರೆ ninety to one twenty one ten ninety to one ten ಇರ್ತಾ ಇದೆ. ಒಳನೋಟ ಕಲಿಕೆಯು ಯಾವ ಬೋಧನಾ ಸೂತ್ರಕ್ಕೆ ಉತ್ತಮ ಉದಾಹರಣೆ? ಒಳನೋಟ ಕಲಿಕೆ ಇಡಿಯಿಂದ ಬಿಡಿವರೆಗೆ, ಇಡಿಯಿಂದ ಬಿಡಿಯವರೆಗೆ ಒಳನೋಟ ಕಲಿಕೆಯಾಗಿದೆ. ಪಾಠ ಯೋಜನೆಯು ಬೋಧನೆಯ ಪೂರ್ವ ಹಂತ, ಬೋಧನೆಗಿಂತ ಮುಂಚೆ ತಯಾರು ಮಾಡುವಂಥ ಹಂತ. ಹೀಗಾಗಿ ಬೋಧನೆಯ ಕ್ರಿಯಾಪೂರ್ವ ಹಂತ ಅಂತ ಹೇಳ್ಬೋದು. ಪುನರ್ಬಲನ ಕೌಶಲ್ಯದಲ್ಲಿ ಚಪ್ಪಾಳೆ ಹೊಡೆಯುವುದು. ಪುನರ್ಬಲನ ಕೌಶಲ್ಯದಲ್ಲಿ ಚಪ್ಪಾಳೆ ಹೊಡೆಯುವುದು ಈ ಕೆಳಗಿನ ಯಾವ ಪುನರ್ಬಲನದ ಉದಾಹರಣೆ? ಧನಾತ್ಮಕ ಶಾಬ್ದಿಕ ಪುನರ್ಬಲನ. ಎಸ್, ಧನಾತ್ಮಕ ಶಾಬ್ದಿಕ ಪುನರ್ಬಲನ ಇದು ಪುನರ್ಬಲನ ಕೌಶಲ್ಯದಲ್ಲಿ ಚಪ್ಪಾಳೆ ಹೊಡೆಯುವುದಕ್ಕೆ ಒಂದು ಉದಾಹರಣೆ ಅಂತ ಹೇಳ್ಬೋದು. ಪುನರ್ ಕೇಂದ್ರೀಕರಣ ಮತ್ತು ಪುನರ್ ನಿರ್ದೇಶನ ಈ ಕೆಳಗಿನ ಯಾವ ಕೌಶಲ್ಯದ ಘಟಕಾಂಶಗಳು? ಎಂಬತ್ನಾ ನಾಲ್ಕನೇದು ನೋಡಿ, ಪುನರ್ ಕೇಂದ್ರೀಕರಣ ಮತ್ತು ಪುನರ್ ನಿರ್ದೇಶನ ಈ ಕೆಳಗಿನ ಯಾವ ಕೌಶಲ್ಯದ ಘಟಕಾಂಶಗಳು? ಪಾಠ ಪೀಠಿಕಾ ಕೌಶಲ ಅಲ್ಲ, ಶೋಧನಾತ್ಮಕ ಪ್ರಶ್ನೆಗಳನ್ನು ಕೇಳುವಂಥ ಕೌಶಲ. ಪುನರ್ ನಿರ್ದೇಶನ, ಪುನರ್ ಕೇಂದ್ರೀಕರಣ ಇದು ಎರಡು ಸರಿಯಾದಂಥ ಉತ್ತರ. ವಿವರಣಾ ಕೌಶಲ ಬರಲ್ಲ, ಉದ್ದೀಪನ ಬದಲಾವಣೆ ಕೌಶಲನೂ ಬರಲ್ಲ. ನೆಕ್ಸ್ಟ್ ಎಂಬತ್ತೈದನೇ ನೋಡಿ, ವ್ಯಕ್ತಿಯ ಬಾಹ್ಯ ವರ್ತನೆಯನ್ನು ಅಳೆಯಲು ಉಪಯೋಗಿಸುವಂಥ ಮೌಲ್ಯಮಾಪನ ತಂತ್ರ. ಬಾಲ್ಯ ಬಾಹ್ಯ ಮೌಲ್ಯ ಬಾಹ್ಯ ವರ್ತನೆ ಅಳಿಬೇಕಾದ್ರೆ ವೀಕ್ಷಣೆಯನ್ನೇ ಮಾಡಬೇಕಾಗ್ತದೆ, ಬಾಹ್ಯ ವರ್ತನೆಯನ್ನು. ಹೀಗಾಗಿ ಸಿ ಸರಿಯಾದಂಥ ಉತ್ತರ ಮೂರು, ವೀಕ್ಷಣಾ ತಂತ್ರ ಅಂತ ಹೇಳ್ಬೋದು. ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವ ವಿಕಸನದಲ್ಲಿ ಅನುವಂಶೀಯತೆ ಮತ್ತು ಪರಿಸರಕ್ಕೆ ಇರುವಂಥ ಸಂಬಂಧವನ್ನು ತೋರಿಸುವಂಥ ಸಮೀಕರಣ. ಅನುವಂಶೀಯತೆ ಮತ್ತು ಪರಿಸರಕ್ಕೆ ಇರುವ ಸಂಬಂಧವನ್ನು ತೋರಿಸುವಂಥ ಸಮೀಕರಣ ಅನುವಂಶೀಯತೆ ಮತ್ತು ಪರಿಸರ, ಅನುವಂಶೀಯತೆ ಮೈನಸ್ ಪರಿಸರ, ಅನುವಂಶೀಯತೆ ಪ್ಲಸ್ ಪರಿಸ ಬಾಗಲೇ ಪರಿಸರ. ಅನುವಂಶೀಯತೆ ಮತ್ತು ಪರಿಸರ ಎರಡು ಜಾಯಿಂಟ್ ಇರ್ತಾ ಇದೆ. ಒಬ್ಬ ವಿದ್ಯಾರ್ಥಿಯ ಸಾಧನೆಯನ್ನು ಅದೇ ತರಗತಿಯ ಇತರೆ ವಿದ್ಯಾರ್ಥಿಗಳ ಗುಂಪಿಗೆ ಹೋಲಿಸಿ ಅವನ ಸಾಮರ್ಥ್ಯವನ್ನು ನಿರ್ಧರಿಸುವಂಥ ಪರೀಕ್ಷೆ. ಇಲ್ಲಿ ಒಬ್ಬ ವಿದ್ಯಾರ್ಥಿಯ ಸಾಧನೆಯನ್ನು ಅದೇ ತರಗತಿಯ ಇತರೆ ವಿದ್ಯಾರ್ಥಿಗಳ ಗುಂಪಿಗೆ ಹೋಲಿಸಿ ಅವನ ಸಾಮರ್ಥ್ಯವನ್ನು ನಿರ್ಧರಿಸುವಂಥ ಪರೀಕ್ಷೆ. ಮಾನದಂಡ ಆಧಾರಿತ ಅಲ್ಲ, ನೈದಾನಿಕ ಪರೀಕ್ಷೆನೂ ಅಲ್ಲ, ಪೂರ್ವ ಸೂಚಕ ಪರೀಕ್ಷೆ ಅಲ್ಲ, ಇದು ಪ್ರಮಾಣಕ ಆಧಾರಿತ ಪರೀಕ್ಷೆ. ಇದು ಏನಪ್ಪ ಅಂದರೆ ಹೋಲಿಕೆ ಮಾಡಿ ಮಾಡ್ಬೋದು. ನೆಕ್ಸ್ಟು ಎಂಬತ್ತೆಂಟು ನೋಡಿ, ಚಿತ್ರದ ಮೂಲಕ ಹೇಳಬೇಕಾಗತ್ತೆ ಇದನ್ನು. ವೇಗೋಟೋಸ್ಕಿ ರವರ ಪ್ರಕಾರ ಈ ಕೆಳಗಿನ ಚಿತ್ರದಲ್ಲಿ ಯಾವ ಅಕ್ಷರವು ಸಮೀಪದ ಅಭಿವೃದ್ಧಿಯ ವಲಯವನ್ನು ಸೂಚಿಸುತ್ತದೆ? ಸಮೀಪದ ಅಭಿವೃದ್ಧಿಯ ವಲಯ ಎ ಪೂರ್ತಿ ಇನ್ನರ್ ಪಾರ್ಟ್ ಇದೆ, B next part, C next, D ಪೂರ್ತಿ ಔಟ್ಸೈಡ್ ಇದೆ. ವೆಗೋಟೋಸ್ಕಿ ಅವರ ಪ್ರಕಾರ ಕೆಳಗಿನ ಚಿತ್ರದಲ್ಲಿ ಯಾವ ಅಕ್ಷರವು ಸಮೀಪದ ಸಮೀಪದ ಅಭಿವೃದ್ಧಿ ವಲಯವನ್ನು ಪ್ರತಿನಿಧಿಸುತ್ತದೆ? ಇಲ್ಲಿ ಸಮೀಪದಲ್ಲಿ ಅಭಿವೃದ್ಧಿ ವಲಯವನ್ನು ಪ್ರತಿನಿಧಿಸ್ತಾ ಇರೋದು maybe A is the right answer. ವಿದ್ಯಾರ್ಥಿಗಳು ಶಿಕ್ಷಕರು ನೀಡಿದ ಸಮಸ್ಯೆಯನ್ನು ಪರಿಹರಿಸುತ್ತಿದ್ದಾರೆ. ಹಾಗಾದರೆ ಅವರು ಪಿಯಾಜೆಯವರ ಜ್ಞಾನಾತ್ಮಕ ವಿಕಾಸದ ಈ ಕೆಳಗಿನ ಯಾವ ಹಂತಕ್ಕೆ ಸೇರಿದ್ದಾರೆ? ಇಲ್ಲಿ ಸಂವೇದನಾ ಗತಿ ಹಂತ ಬರಲ್ಲ, ಅದರಲ್ಲಿ ಕಾರ್ಯಪೂರ್ವ ಹಂತನೂ ಜ್ಞಾನಾತ್ಮಕ ವಿಕಾಸದಲ್ಲಿ ಬರಲ್ಲ. ಅಂದರೆ ಇದರ ಶಿಕ್ಷಕ ನೀಡಿದ ಸಮಸ್ಯೆಯನ್ನು ಪರಿಹರಿಸ್ತಾ ಇದ್ದಾರೆ. ಪರಿಹರಿಸ್ತಾರಪ್ಪ ಅಂತಂದರೆ ಮೂರ್ತ ಕಾರ್ಯಗಳ ಹಂತನೂ ಅಲ್ಲ, ಔಪಚಾರಿಕ ಕಾರ್ಯಗಳ ಹಂತ. ನೆಕ್ಸ್ಟು ತೊಂಬತ್ತನೇದು, ಬೆಳವಣಿಗೆ ಮತ್ತು ವಿಕಾಸಕ್ಕೆ ಸಂಬಂಧಿಸಿದಂತೆ ತಪ್ಪಾದ ಹೇಳಿಕೆಗಳು. ನೋಡಿ, ನಾವು ಕೆಲವೊಂದು ಸಾರಿ ಪ್ರಶ್ನೆಯನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಲ್ಲ. ಅಂಥ ಸಂದರ್ಭದಲ್ಲಿ ಇಲ್ಲಿ ತಪ್ಪಾದ ಹೇಳಿಕೆ ಯಾವುದಂತ ಕೇಳಿದ್ದಾರೆ. ಬೆಳವಣಿಗೆಯು ವಿಕಾಸದ ಒಂದು ಭಾಗ, ಇದು ಸರಿ ಇದೆ. ವಿಕಾಸವು ಬೆಳವಣಿಗೆಯ ಭಾಗ, ವಿಕಾಸವು ಬೆಳವಣಿಗೆಯ ಭಾಗ, it's not, ಇದು ತಪ್ಪು. ಬೆಳವಣಿಗೆ ನಿರಂತರವಾದುದು, ಆದರೆ ವಿಕಾಸ ನಿರಂತರವಾದುದಲ್ಲ, ಇದು ತಪ್ಪು. ಬೆಳವಣಿಗೆ ನಿರಂತರವಾಗಿರುವುದಿಲ್ಲ, ವಿಕಾಸ ನಿರಂತರವಾಗಿರ್ತಾ ಇದೆ. ಬೆಳವಣಿಗೆ ನಿರಂತರವಾದುದಲ್ಲ, ಆದರೆ ವಿಕಾಸ ನಿರಂತರವಾದುದು, ಎಸ್, ಇದು ಸರಿ. ಹಾಗಾದರೆ ಎ ಮತ್ತು ಬಿ, ಇದು ಸ ಎ ಸರಿ ಇದೆ, ಬಿ ತಪ್ಪಿದೆ. ಇಲ್ಲಿ ತಪ್ಪಾದ ಹೇಳಿಕೆಗಳನ್ನು ಕೇಳಿದರೆ ಎ ಮತ್ತು ಸಿ, ಎ ಸರಿ ಇದೆ, ಸಿ ತಪ್ಪಿದೆ. ತಪ್ಪಾದ ಹೇಳಿಕೆಗಳು ಇಲ್ಲಿ ವಿಕಾಸವು ಬೆಳವಣಿಗೆಯ ಭಾಗ, ಇದು ತಪ್ಪು. ಬೆಳವಣಿಗೆ ನಿರಂತರವಾದುದು, ಆದರೆ ವಿಕಾಸವು ನಿರಂತರವಾದುದಲ್ಲ. ಹಾಗಾದರೆ ಬಿ ಮತ್ತು ಸಿ ಉತ್ತರಗಳು ತಪ್ಪಾದಂಥ ಹೇಳಿಕೆಗಳಾಗಿವೆ. ಸೊ ಈ ರೀತಿಯಾಗಿ ಮನೋವಿಜ್ಞಾನದಲ್ಲಿ ಸೆ ಸುಮಾರು ಮೂವತ್ತು ಪ್ರಶ್ನೆಗಳಿಗೆ ಈ ರೀತಿಯಾದಂಥ ಒಂದು ಪ್ರೊವಿಷನಲ್ ಉತ್ತರಗಳನ್ನು ನಾವು ನೋಡ್ಬೋದು. ಇದೇ ಫೈನಲ್ ಅಲ್ಲ, ಇದರಲ್ಲಿ ಕೆಲವೊಂದು ಎರಡು ಪ್ರಶ್ನೆಗಳು ನಾವು ಹಾಕಿದ್ದೇನೆ ಡೌಟ್ಸಾಗಿ, ಬಟ್ ಮೇ ಬಿ ಇರ್ಬೋದು. ನೈಂಟಿ ನೈನ್ ಪರ್ಸೆಂಟ್ ಏನಪ್ಪ ಅಂತಂದರೆ ಈ ಉತ್ತರಗಳು ಸರಿಯಾಗಿದ್ದಾವೆ. ಇದು ಒಂದು ತಾತ್ಕಾಲಿಕ ಕೀ ಉತ್ತರ. ವೀಕ್ಷಿಸಿದ್ದಕ್ಕಾಗಿ ತಮಗೆ ಧನ್ಯವಾದಗಳು.